ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ ಅಗಸ್ತ್ಯಾರ್ಘ್ಯ ವಿಧಿಯ ಬಗ್ಗೆ ತಿಳಿದುಕೊಂಡೆವು. ಹಿಂದಿನ ವಿಡಿಯೋದಲ್ಲಿ ವ್ರತ ನಿರ್ಣಯ ಹಾಗೂ ಕಾಲ ನಿರ್ಣಯ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಅಧ್ಯಾಯ 29. ಈಶ್ವರನು ಹೇಳುತ್ತಾನೆ, ಹೇ ಸನತ್ಕುಮಾರ, ಇದುವರೆಗೆ ಹೇಳಿದ ಶ್ರಾವಣ ಮಾಸದ ವಿವಿಧ ವ್ರತಗಳ ಕಾಲ ಮತ್ತು ಆಗ ಮಾಡಬೇಕಾದ ಕೃತ್ಯ ಇವುಗಳ ಬಗ್ಗೆ ಸಂಕ್ಷೇಪದಲ್ಲಿ ತಿಳಿಸುವೆನು ಕೇಳು. ಶ್ರಾವಣ ಮಾಸದಲ್ಲಿ ಯಾವ ತಿಥಿಯು ಯಾವ ಕಾಲದವರೆಗೆ ಇರುವುದು, ಈ ಮಾಸವ್ರತಕ್ಕೆ ಯಾವ ತಿಥಿಯು ಗ್ರಾಹ್ಯವಾಗಿದೆ, ಪ್ರಧಾನ ಪೂಜೆ ಜಾಗರಣಾದಿಗಳು ಯಾವಾಗ, ಇವೆಲ್ಲವುಗಳ ಬಗ್ಗೆ ತಿಳಿಸುವೆನು. ನಾನು ಬೇರೆ ಬೇರೆ ವ್ರತಗಳನ್ನು ಹೇಳುವಾಗ ಕೆಲವು ವ್ರತಗಳ ಕಾಲವನ್ನು ತಿಳಿಸಿದೆನು. ನಕ್ತ ವ್ರತವನ್ನು ಹೇಳುವಾಗ ಈ ವ್ರತದ ಕಾಲವನ್ನು ತಿಳಿಸಿದ್ದೇನೆ. ಹಗಲಿನಲ್ಲಿ ಭೋಜನವಿಲ್ಲ, ರಾತ್ರಿಯಲ್ಲಿ ಭೋಜನವೆಂಬುದನ್ನು ತಿಳಿಸಿದ್ದೇನೆ. ವ್ರತಗಳ ಉದ್ಯಾಪನೆಯಂತೂ ಆ ವ್ರತಗಳ ತಿಥಿಯ ದಿನವೇ ಆಗುವುದು. ಪಂಚಾಂಗಗಳು ಸರಿಯಾಗಿ ಇರದಿದ್ದರೆ ಶುದ್ಧ ತಿಥಿಯಂದು ಉಪವಾಸ ಮಾಡಿ ಎರಡನೆಯ ದಿನವೇ ಪೂಜಾ ಹೋಮಾದಿಗಳನ್ನು ನೆರವೇರಿಸಬೇಕು. ಧಾರಣಾ ಪಾರಣಾ ವ್ರತದಲ್ಲಿ ಹ್ರಾಸ ಮತ್ತು ವೃದ್ಧಿಗಳು ಆಗುವುದಿಲ್ಲ. ಶ್ರಾವಣ ಶುದ್ಧ ಪ್ರತಿಪದೆಯ ದಿನ ಬೆಳಿಗ್ಗೆ ಸಂಕಲ್ಪ ಮಾಡಿ ಉಪವಾಸ ಮಾಡಬೇಕು. ಮರುದಿನ ಪಾರಣ ಮತ್ತೆ ಅದರ ಮರುದಿನ ಉಪೋಷಣೆ. ಈ ಪ್ರಕಾರ ಧಾರಣಾ ಪಾರಣ ವ್ರತಾನುಷ್ಠಾನವನ್ನು ಮಾಡಬೇಕು. ಪಾರಣೆಯ ದಿನ ಹವಿಷ್ಯಾನ್ನವನ್ನು ಸ್ವೀಕರಿಸಬೇಕು. ಪಾರಣೆಯ ದಿನ ಏಕಾದಶಿ ಬಂದರೆ 3 ಉಪವಾಸಗಳನ್ನು ಮಾಡಬೇಕಾಗುವುದು. ರವಿವಾರ ವ್ರತದ ಪೂಜಾ ಕಾಲವು ಪ್ರಾತಃ ಕಾಲವಾಗಿರುವುದು. ಸೋಮವಾರ ವ್ರತದ ಪೂಜೆಗೆ ಸಾಯಂಕಾಲವು ಮುಖ್ಯವಾಗಿದೆ. ಮಂಗಳಾಗೌರಿ ವ್ರತ ಮತ್ತು ಬುಧ ಗುರು ವ್ರತಗಳ ಪೂಜೆಗೆ ಪ್ರಾತಃ ಕಾಲವೂ ಮುಖ್ಯವಾಗಿದೆ. ಶುಕ್ರವಾರ ವ್ರತಕ್ಕೆ ಬೆಳಿಗ್ಗೆ ಪೂಜೆ ಮತ್ತು ರಾತ್ರಿ ಜಾಗರಣೆ ಮುಖ್ಯವಾಗಿದೆ. ಶುಕ್ರವಾರ ವ್ರತಕ್ಕೆ ಬೆಳಿಗ್ಗೆ ಪೂಜೆ ಮತ್ತು ರಾತ್ರಿ ಜಾಗರಣೆ ಮುಖ್ಯವಾಗಿವೆ. ಶನಿವಾರ ನೃಸಿಂಹ ಪೂಜೆಗೆ ಸಾಯಂಕಾಲ ಪ್ರಧಾನವಾಗಿದೆ. ಶನಿ ವ್ರತದಲ್ಲಿ ಶನಿ ಪ್ರತಿಮೆಯ ದಾನ ಮಾಡಲು ಮಧ್ಯಾಹ್ನವು ಮುಖ್ಯವಾಗಿದೆ. ಹನುಮದ್ ವ್ರತಕ್ಕೂ ಮಧ್ಯಾಹ್ನ ಸಮಯವೇ ಯುಕ್ತವಾಗಿದೆ. ಅಶ್ವತ್ಥ ಪೂಜೆಯನ್ನು ಪ್ರಾತಃ ಕಾಲ ಮಾಡಬೇಕು. ಹೇ ವತ್ಸ, ರೋಟಿಕಾ ವ್ರತವನ್ನು ಶ್ರಾವಣ ಶುದ್ಧ ಪ್ರತಿಪದಾ ಸೋಮವಾರ ಬಂದಾಗ ಸೂರ್ಯೋದಯದಿಂದ 3 ಮುಹೂರ್ತ ನಂತರ ಹಿಡಿಯಬಹುದು. ಇಲ್ಲದಿದ್ದರೆ ಮೊದಲ ತಿಥಿಯೇ ಗ್ರಾಹ್ಯವಾಗುವುದು. ಔದುಂಬರಿ ವ್ರತಕ್ಕೆ ದ್ವಿತೀಯ ತಿಥಿಯು ಸಾಯಾಹ್ನ ವ್ಯಾಪಿನಿ ತೃತೀಯಾದಿಂದ ಯುಕ್ತವಾಗಿರಬೇಕು. ದ್ವಿತೀಯ ತೃತೀಯಗಳೊಳಗೆ ಪೂರ್ವವೇದಿತವಾದುದೇ ಗ್ರಾಹ್ಯವಾಗಿದೆ. ಚತುರ್ಥಿ ಸಹಿತವಾದ ತೃತೀಯ ತಿಥಿಯು ಸ್ವರ್ಣಗೌರಿ ವ್ರತಕ್ಕೆ ಯೋಗ್ಯವಾಗಿದೆ. ಮಾತೃವಿದ್ಧವಾದ ಚತುರ್ಥಿಯು ಗಣನಾಥನ ವ್ರತಕ್ಕೆ ಗ್ರಾಹ್ಯವಾಗಿದೆ. ನಾಗಗಳ ಪೂಜೆಗೆ ಷಷ್ಠಿಯುತವಾದ ಪಂಚಮಿಯು ಪ್ರಶಸ್ತವಾಗಿದೆ. ಸುಪೌದನ ವ್ರತವನ್ನು ಸಾಯಂ ಸಪ್ತಮಿಯುತವಾದ ಷಷ್ಠಿಯ ದಿನ ಆಚರಿಸಬೇಕು. ಶೀತಲಾ ವ್ರತಕ್ಕೆ ಮಧ್ಯಾಹ್ನ ವ್ಯಾಪಿನಿ ಸಪ್ತಮಿಯು ಗ್ರಾಹ್ಯವಾಗಿದೆ. ದೇವಿಯ ಪವಿತ್ರಾರೋಪಣೆಗೆ ಅಷ್ಟಮಿ ರಾತ್ರಿಯು ಗ್ರಾಹ್ಯ. ಕುಮಾರಿ ನವಮಿಗೆ ನಕ್ತವ್ಯಾಪಿನಿ ಅಷ್ಟಮಿ ತಿಥಿಯು ವಿಹಿತವಾಗಿದೆ. ಆಶಾದಶಮಿ ವ್ರತಕ್ಕೆ ನಕ್ತವ್ಯಾಪಿನಿ ದಶಮಿಯು ವಿಹಿತವಾಗಿದೆ. ದಶಮಿ ದಿನ ವಿದೈಕಾದಶಿಯನ್ನು ಆಚರಿಸಬಾರದು. ಇನ್ನು ಮುಂದೆ ವೇದದ ಬಗ್ಗೆ ಹೇಳುವೆನು ಕೇಳು. ದಶಮಿಯ ದಿನ ಅರುಣೋದಯಕ್ಕೆ ಇರುವ ವೇದವು ವೈಷ್ಣವರಿಗೆ ಅಗ್ರಾಹ್ಯವಾಗಿದೆ. ಸೂರ್ಯೋದಯದ ವೇದವು ಸ್ಮಾರ್ತರಿಗೆ ಅಗ್ರಾಹ್ಯವಾಗಿದೆ. ರಾತ್ರಿಯಲ್ಲಿ ಕೊನೆಯ ಪ್ರಹರದ ಅರ್ಧ ಭಾಗವು ಅರುಣೋದಯ ಸಮಯವಾಗಿದೆ. ಈ ರೀತಿಯಿಂದ ದ್ವಾದಶಿ ಬರುವ ದಿನವು ಪವಿತ್ರಾರೋಪಣೆಗೆ ವಿಹಿತವಾಗಿದೆ. ಅನಂಗ ವ್ರತಕ್ಕೆ ರಾತ್ರಿ ವ್ಯಾಪಿನಿ ತ್ರಯೋದಶಿಯು ಗ್ರಾಹ್ಯವಾಗಿದೆ. ಅದರಲ್ಲಿಯೂ ರಾತ್ರಿಯ ಎರಡನೆಯ ಪ್ರಹಾರವು ಈ ಅನಂಗ ವ್ರತಕ್ಕೆ ಹೆಚ್ಚು ಪ್ರಶಸ್ತವಾಗಿದೆ. ಶಂಭುವಿನ ಪವಿತ್ರಾರೋಪಣೆಗೆ ಚತುರ್ದಶಿಯು ಅತಿ ಪ್ರಶಸ್ತವಾಗಿದೆ. ಉತ್ಸರ್ಜನಾ ಉಪಕರ್ಮಗಳಿಗೆ ಪೂರ್ಣಿಮಾ ಮತ್ತು shravana ನಕ್ಷತ್ರವು ಗ್ರಾಹ್ಯವಾಗಿದೆ. ಒಂದು ವೇಳೆ ಮರುದಿನ ಪೂರ್ಣಿಮೆಯು ಮೂರು ಮುಹೂರ್ತವಿದ್ದರೆ ಉತ್ಸರ್ಜನಾ ಉಪಕರ್ಮಗಳನ್ನು ಮರುದಿನವೇ ಮಾಡಬೇಕು. shravana ನಕ್ಷತ್ರವಿದ್ದ ಪೂರ್ಣಿಮಾ ದಿನ ಉತ್ಸರ್ಜನಾ ಉಪಕರ್ಮಗಳನ್ನು ಮಾಡುವುದಾಗದಿದ್ದರೆ ಮರುದಿನ ಪೂರ್ಣಿಮೆಯು ಮೂರು ಮುಹೂರ್ತವಿದ್ದರೆ ಅಂದಿನ ದಿನವು ಋಗ್ವೇದಿ ಮತ್ತು ತೈತ್ತೀರಿಯ ಶಾಖಾದವರಿಗೆ ಉತ್ಸರ್ಜನಾ ಉಪಕರ್ಮಗಳನ್ನು ಮಾಡಲು ಬರುವುದು. ತೈತ್ತೀರಿಯ ಶಾಖೆಯ ಯಜುರ್ವೇದಿಗಳು ಮರುದಿನ ಪೂರ್ಣಿಮೆಯು ಮೂರು ಮುಹೂರ್ತವಿದ್ದರೂ ಮುಂಚಿನ ದಿನವೇ ಉತ್ಸರ್ಜನಾ ಉಪಕರ್ಮಗಳನ್ನು ಮಾಡಬೇಕು. ಮೊದಲ ದಿನ ಪೂರ್ಣಿಮಾ ಮತ್ತು shravana ನಕ್ಷತ್ರಗಳು ಒಂದು ಮುಹೂರ್ತದ ನಂತರ ಸಂಬಂಧವಾದರೆ ಮತ್ತು ಮರುದಿನ ಎರಡು ಮುಹೂರ್ತಗಳೊಳಗೆ shravana ನಕ್ಷತ್ರಗಳು ಸಮಾಪ್ತವಾದರೆ ಉತ್ಸರ್ಜನಾ ಉಪಕರ್ಮಗಳನ್ನು ಮೊದಲ ದಿನವೇ ಮಾಡಬೇಕು. ಅಪರಾಹ್ನ ಕಾಲದಲ್ಲಿ ಹಸ್ತ ನಕ್ಷತ್ರವಿದ್ದರೆ ಆಗ ಸಾಮವೇದಿಗಳು ಉತ್ಸರ್ಜನಾ ಉಪಕರ್ಮ ಆಚರಿಸಬೇಕು. ಎರಡೂ ದಿನವೂ ಹಸ್ತ ನಕ್ಷತ್ರವು ಅಪರಾಹ್ನ ವ್ಯಾಪಿನಿ ಆಗಿದ್ದರೆ ಮೊದಲ ದಿನವೇ ಉಪಕರ್ಮಾದಿ ಮುಗಿಸಿ ನಂತರ ಸಭಾದೀಪ ಕರ್ಮವನ್ನು ಮಾಡಬೇಕು. ಶ್ರಾವಣಿ ಕರ್ಮಕ್ಕೆ ವಿಹಿತವಾದ ಕಾಲವೇ ಸರ್ಪಬಲಿಗೆ ಯೋಗ್ಯವಾಗಿದೆ. ಆದರೆ ರಾತ್ರಿಯಲ್ಲಿ ತಮ್ಮ ತಮ್ಮ ಮನೆತನದ ಸಂಪ್ರದಾಯಾನುಸಾರ ಮಾಡಬೇಕು. ಶ್ರಾವಣಿ ಮತ್ತು ಸರ್ಪಬಲಿಗಳಿಗೆ ಸೂರ್ಯಾಸ್ತ ವ್ಯಾಪಿನಿಯಾದ ಪೌರ್ಣಿಮೆಯು ಉತ್ತಮವಾಗಿದೆ. ಹಯಗ್ರೀವೋತ್ಸವಕ್ಕೆ ಮಧ್ಯಾಹ್ನ ವ್ಯಾಪಿನಿ ಪೂರ್ಣಿಮೆಯು ವಿಹಿತವಾಗಿದೆ. ರಕ್ಷಾಬಂಧನ ಕರ್ಮಕ್ಕೆ ಅಪರಾಹ್ನ ವ್ಯಾಪಿನಿ ಪೂರ್ಣಿಮೆಯು ಪ್ರಶಸ್ತವಾಗಿದೆ. ಸಂಕಷ್ಟ ಚತುರ್ಥಿಗೆ ಚತುರ್ಥಿಯು ಚಂದ್ರೋದಯ ವ್ಯಾಪಿನಿಯಾಗಿರಬೇಕು. ಚತುರ್ಥಿಯ ಎರಡೂ ದಿನ ಚಂದ್ರೋದಯ ವ್ಯಾಪಿನಿ ಆಗಿರಲಿ ಅಥವಾ ಆಗದಿರಲಿ, ಮೊದಲ ದಿನವೇ ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸಬೇಕು. ಏಕೆಂದರೆ ತೃತೀಯ ದಿನ ಬರುವ ಚತುರ್ಥಿಯು ಅಧಿಕ ಪುಣ್ಯಪ್ರದವಾಗಿದೆ. ಹೇ ವತ್ಸ, ಗಣಪತಿಯನ್ನು ಸಂತೋಷಪಡಿಸುವ ಈ ವ್ರತವನ್ನು ಭಕ್ತಿಯಿಂದ ಮೊದಲ ದಿನದಲ್ಲೇ ಆಚರಿಸಬೇಕು. ಗಣೇಶ, ಗೌರಿ ಮತ್ತು ಬಹುಲಾ ಇವರ ಪೂಜೆಯನ್ನು ಬಿಟ್ಟು ಇತರ ದೇವತೆಗಳ ಪೂಜೆಗಾಗಿ ಚತುರ್ಥಿಯು ಪಂಚಮಿ ವಿದ್ಧವಾಗಿರುವುದು ವಿಹಿತವಾಗಿದೆ.
ನಿಶೀತ ವ್ಯಾಪಿನಿಯಾದ ಅಷ್ಟಮಿಯು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಗ್ರಾಹ್ಯವಾಗಿದೆ. ಬೇರೆ ಬೇರೆ ವ್ರತಗಳಿಗೆ ವಿಹಿತವಾಗಿರುವ ತಿಥಿಗಳನ್ನು ನಿರ್ಣಯಿಸುವಲ್ಲಿ 6 ಪ್ರಕಾರಗಳಿವೆ. ಮೊದಲನೆಯದಾಗಿ ಎರಡೂ ದಿನ ಪೂರ್ಣ ವ್ಯಾಪ್ತಿ, ಎರಡನೆಯದಾಗಿ ಎರಡೂ ದಿನ ಕೇವಲ ಅವ್ಯಾಪ್ತಿ, ಮೂರನೆಯದಾಗಿ ಎರಡೂ ದಿನ ಅಂಶತಃ ಸಮವ್ಯಾಪ್ತಿ, ನಾಲ್ಕನೆಯದಾಗಿ ಎರಡೂ ದಿನ ಅಂಶತಃ ವಿಷಮವ್ಯಾಪ್ತಿ, ಐದನೆಯದಾಗಿ ಮೊದಲ ದಿನ ಸಂಪೂರ್ಣ ವ್ಯಾಪ್ತಿ ಇದ್ದು ಮರುದಿನ ಅವ್ಯಾಪ್ತಿ ಇರುವುದು. ಈ 6 ಪ್ರಕಾರಗಳೊಳಗೆ 3 ಪ್ರಕಾರಗಳಲ್ಲಿ ಯಾವ ಸಂದೇಹವೂ ಬರುವುದಿಲ್ಲ. ಅವು ಯಾವುದೆಂಬುದನ್ನು ತಿಳಿಸುವೆನು ಕೇಳು. ತಿಥಿಯು ಎರಡೂ ದಿನ ಅಂಶತಃ ವಿಷಮವ್ಯಾಪ್ತವಾಗಿರುವಾಗ ಅಧಿಕಾಂಶ ವ್ಯಾಪ್ತವಾದ ದಿನವು ಉತ್ತಮವಾಗಿದೆ. ಒಂದು ದಿನ ಪೂರ್ಣವಾಗಿರುವ ತಿಥಿಯೇ ಮರುದಿನ ಅಪೂರ್ಣವೆಂದು ಕರೆಯಲ್ಪಡುವುದು. ಒಂದು ದಿನ ಅವ್ಯಾಪ್ತಿ ಇದ್ದು ಮರುದಿನ ಅಂಶವ್ಯಾಪ್ತಿ ಇದ್ದಾಗ ಅಂಶವ್ಯಾಪ್ತಿ ಇದ್ದ ದಿನವೇ ಉತ್ತಮವಾಗಿದೆ. ಅಂಶವ್ಯಾಪ್ತಿ ಇದ್ದು ಸಮವಾಗಿದ್ದರೆ ಆಗ ಸಂಶಯ ಉತ್ಪನ್ನವಾಗುವುದು. ಅಂಥ ಸಂದರ್ಭದಲ್ಲಿ ಭೇದವಾಕ್ಯದಿಂದ ನಿರ್ಣಯ ಮಾಡಬೇಕು. ಒಮ್ಮೊಮ್ಮೆ ಯುಗ್ಮ ವಾಕ್ಯದಿಂದ, ಕೆಲವು ಕಡೆ ವಾರ, ನಕ್ಷತ್ರ, ಯೋಗ ಬಲದಿಂದ, ಕೆಲವು ಪ್ರಧಾನ ದ್ವಯ ಯೋಗದಿಂದ, ಇನ್ನೂ ಕೆಲವು ಕಡೆ ಪಾರಾಯಣ ಯೋಗದಿಂದ ತಿಥಿಯನ್ನು ನಿರ್ಣಯಿಸಬೇಕು. ಜನ್ಮಾಷ್ಟಮಿಯ ವಿಷಯದಲ್ಲಿ ಸಂದೇಹ ಬಂದಾಗ ಮೊದಲು 3 ಪ್ರಕಾರಗಳಲ್ಲಿ ಕೊನೆಯದು ಗ್ರಾಹ್ಯವಾಗುವುದು. ಒಂದು ವೇಳೆ 3 ಪ್ರಹಾರಗಳವರೆಗೆ ಮಾತ್ರ ಅಷ್ಟಮಿ ಇದ್ದರೆ ಅಷ್ಟಮ್ಯಂತದಲ್ಲಿ ಪಾರಣೆಯನ್ನು ಮಾಡಬೇಕು. ಪೀಠೋರ ವ್ರತಕ್ಕೆ ಮಧ್ಯಾಹ್ನ ವ್ಯಾಪಿನಿ ಅಮಾವಾಸ್ಯೆಯು ವಿಹಿತವಾಗಿದೆ. ವೃಷಭ ಪೂಜೆಗೆ ಅಮಾವಾಸ್ಯೆಯು ಸಾಯಂ ವ್ಯಾಪಿನಿಯಾಗಿರಬೇಕು. ದರ್ಭ ಸಂಗ್ರಹಕ್ಕೆ ಸಂಗಮ ಸಮಯವು ವಿಹಿತವಾಗಿದೆ. ಸೂರ್ಯನ ಕರ್ಕ ಸಂಕ್ರಾಂತಿಯ ದಿನ ಸಂಕ್ರಾಂತಿಯ ಮೊದಲಿನ 30 ಗಳಿಗೆಗಳು ಪುಣ್ಯ ಸಮಯವೆಂದು ತಿಳಿಯಲ್ಪಟ್ಟಿವೆ. ಸಿಂಹ ಸಂಕ್ರಾಂತಿಯಲ್ಲಿ ಮೊದಲಿನ 16 ಗಳಿಗೆಗಳು ಮತ್ತು ನಂತರದ 16 ಗಳಿಗೆಗಳು ಪುಣ್ಯಪ್ರದವಾಗಿದೆ. ಕೆಲವು ಮುನಿಗಳು ಮೊದಲಿನ 16 ಗಳಿಗೆಗಳನ್ನೇ ಅಪೇಕ್ಷಿಸುತ್ತಾರೆ. ಅಗಸ್ತ್ಯಾರ್ಘ್ಯದ ಕಾಲವನ್ನು ಆ ವ್ರತವನ್ನು ಹೇಳುವಾಗಲೇ ತಿಳಿಸಲಾಗಿದೆ. ಹೇ ವತ್ಸ, ಇದುವರೆಗೆ ಶ್ರಾವಣ ಮಾಸದ ವಿವಿಧ ವ್ರತಗಳ ಕಾಲ ನಿರ್ಣಯವನ್ನು ನಿನಗೆ ತಿಳಿಸಿದ್ದೇನೆ. ಈ ಅಧ್ಯಾಯವನ್ನು ಯಾರು ಪಠಿಸುವರೋ ಮತ್ತು ಶ್ರವಣ ಮಾಡುವರೋ ಅವರು ಶ್ರಾವಣ ಮಾಸದಲ್ಲಿ ಮಾಡಿದ ಎಲ್ಲ ವ್ರತಗಳ ಫಲವನ್ನು ನಿಶ್ಚಿತವಾಗಿ ಪಡೆಯುವರು. ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ವ್ರತನಿರ್ಣಯ, ಕಾಲನಿರ್ಣಯ ಕಥನ ಎಂಬ 29ನೇ ಅಧ್ಯಾಯವು ಸಮಾಪ್ತವಾಯಿತು.